Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಮಾಂಗಲ್ಯ ಚೈನ್ ಡಿಸೈನ್ಸ್ ನೋಡೋಣ. ಲೈಟ್ ವೇಟ್ ಅಲ್ಲಿ short mangalsutra design daily wear, office wear ಗಳಿಗೆ ಸೂಟಬಲ್ ಆಗಿರುತ್ತೆ. ಇದರಲ್ಲಿ ಕರಿಮಣಿ ಮಿಕ್ಸ್ ಗುಂಡು ವಿತ್ ಚೈನ್ ಬರುತ್ತೆ. ಇದಕ್ಕೆ ವೈಟ್ ಸ್ಟೋನ್ ಅಲ್ಲಿ ಪೆಂಡೆಂಟ್ ಅನ್ನ ಕೊಟ್ಟಿದ್ದಾರೆ. ಇದರ ಬದಲು ತಾಳಿ ಕೂಡ ಹಾಕೋಬಹುದು. ಇದರ ವೆಯ್ಟ್ ನಿಮ್ಗೆ 12 ಗ್ರಾಮ್ಸ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಒಂದೆಳೆ ಇರುವಂತಹ ಮೋಪ್ ತಾಳಿ ಚೈನು. ಮೋಪ್ ಡಿಸೈನ್ ಬಂದು ಸ್ಪೈರಲ್ ಶೇಪ್ ಅಲ್ಲಿ ಇದೆ. ಹಾಗೇನೆ ಮೇಲೆ ಕೆಳಗೆ ಗುಂಡ್ ಡಿಸೈನ್ ಬರುತ್ತೆ. ಇದರಲ್ಲಿ ಕೂಡ ವೈಟ್ ಸ್ಟೋನ್ಸ್ ಅನ್ನ ಬಳಸಿದ್ದಾರೆ. ಸ್ಯಾರಿ ಮೇಲೆ ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅಂಡ್ ಎಷ್ಟು ಲೆಂತ್ ಬರುತ್ತೆ ಅನ್ನೋದು ಕೂಡ ನೀವಿಲ್ಲಿ ನೋಡಬಹುದು. ಇದು 28 ಇಂದ 30 ಇಂಚಸ್ ಬರ್ಬೋದು. ಇದರ ಟೋಟಲ್ ನೆಟ್ ವೇಟ್ 30 ಗ್ರಾಮ್ಸ್ ಆಗುತ್ತೆ. ಈ ಒಂದು ಡಿಸೈನ್ ಬಂದು ಹರ್ಷ್ ಜ್ಯುವೆಲ್ಸ್ ಮೈಸೂರು ಶಾಪ್ ಇಂದ ತೋರಿಸ್ತಾ ಇರೋದು. ಮತ್ತೊಂದು ಲೈಟ್ ವೇಟ್ ಅಲ್ಲೇ ಒಂದೆಳೆ ಮಾಂಗಲ್ಯ ಚೈನ್ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕರಿಮಣಿ ಮಿಕ್ಸ್ ಗೋಲ್ಡ್ ಇರುವಂತಹ ಮಾಂಗಲ್ಯ ಚೈನ್ ಡಿಸೈನು ವಿತ್ ತಾಳಿ ಜೊತೆ ಬರುತ್ತೆ ನಿಮ್ಗೆ. ಹಳೆ ಕಾಲದ ಡಿಸೈನ್ ಇದು, ಮುಡಿ ಡಿಸೈನ್ ಚೈನ್ ಅಂತ ಕರೀತಾರೆ. ಇದರ ವೆಯ್ಟ್ ನೋಡೋದಾದ್ರೆ 15 ಗ್ರಾಮ್ಸ್ ಆಗುತ್ತೆ. ಸೊ ನೀವೇನಾದ್ರೂ 15 ಟು 20 ಗ್ರಾಮ್ಸ್ ಅಲ್ಲಿ ಮಾಂಗಲ್ಯ ಚೈನ್ ಡಿಸೈನ್ಸ್ ನೋಡ್ತಾ ಇದ್ದೀರಾ ಅಂದ್ರೆ ಈ ತರ ಡಿಸೈನ್ಸ್ ನ ಮಾಡಿಸ್ಕೋಬಹುದು. ಹಾಗೇನೆ ಫ್ರೆಂಡ್ಸ್, ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಹೆವಿ ವೆಯ್ಟ್ ಇರೋ ಡಿಸೈನು. ಚೈನ್ ಬಂದು ಎರಡೆಳೆ ಇರುವಂತದ್ದು, ವಿತ್ ಫ್ಲವರ್ ಡಿಸೈನ್ ಮೋಪ್ ಬರುತ್ತೆ. ಇದಕ್ಕೆ tyre cutting with bulb mix design ಅಂತಾರೆ. ಇದರ ಪ್ಯೂರಿಟಿ ಪ್ಯೂರ್ 916 ಹಾಲ್ಮಾರ್ಕ್ ಆಗಿರುತ್ತೆ. ತುಂಬಾ ಜನ ಈ ತರ ಡಿಸೈನ್ಸ್ ನ ಇಷ್ಟಪಟ್ಟು ಮಾಡಿಸ್ಕೋತಾರೆ. ಅಂಡ್ ಇದು ಕೂಡ ನಿಮ್ಗೆ ವಿತ್ ತಾಳಿ ಜೊತೆ ಬರುತ್ತೆ. ಫೈನಲಿ ಇದ್ರದ್ದು ವೆಯ್ಟ್ ಬಂದು 60 ಗ್ರಾಮ್ಸ್ ಆಗತ್ತೆ. ಗಟ್ಟಿಯಾಗಿ ಬರುತ್ತೆ ಚೈನು. ಹಾಗೇನೆ ತುಂಬಾನೇ ಚೆನ್ನಾಗಿ ಬಾಳ್ಕೆ ಬರುವಂತಹ ಡಿಸೈನ್ ಇದು. ಸೇಮ್ ಡಿಸೈನ್ ಇನ್ನೂ ಕಡಿಮೆ ಗ್ರಾಮಲ್ಲಿ, ಅಂದ್ರೆ 30 ಟು 35 ಗ್ರಾಮ್ಸ್ಗೆ ಬೇಕು ಅಂದ್ರೂ ಕೂಡ ಮಾಡಿಕೊಡ್ತಾರೆ. ನೆಕ್ಸ್ಟ್ ಡಿಸೈನ್ ನೋಡೋಣ. ಇದು ಕರಿಮಣಿ ಮಿಕ್ಸ್ ಗುಂಡಿರುವಂತಹ ಡಿಸೈನು, ಟೂ ಲೇಯರ್ ಅಲ್ಲಿ ಬರುತ್ತೆ. ಸೆಂಟರ್ ಅಲ್ಲಿ ಹವಳ ಮಧ್ಯ ಚಿನ್ನದ ಗುಂಡನ್ನ ಹಾಕಿದ್ದಾರೆ. ಮಂಗಳೂರು ಕಡೆ ಎಲ್ಲ ಈ ತರ ಡಿಸೈನ್ಸ್ ನ ಜಾಸ್ತಿ ಬಳಸ್ತಾರೆ. ಹಾಗೇನೆ ಇದು ತುಂಬಾನೇ ಲೆಂತಿಯಾಗಿ ಬರುತ್ತೆ ಡಿಸೈನು. 30 ಇಂದ 36 ಇಂಚಸ್ ವರೆಗೂ ಕೂಡ ಮಾಡಿಸ್ಕೋತಾರೆ. ಇದರ ಟೋಟಲ್ ನೆಟ್ ವೇಟ್ ಬಂದು 25 ಗ್ರಾಮ್ಸ್ ಆಗತ್ತೆ. ನೆಕ್ಸ್ಟ್ ಬಂದು ಕಂಪ್ಲೀಟ್ ಆಗಿ ಬ್ಲಾಕ್ ಬೀಡ್ಸ್ ಅಲ್ಲಿ ಮಾಡಿರುವಂತಹ ಮಾಂಗಲ್ಯ ಚೈನ್ ಡಿಸೈನು. ಇದಕ್ಕೆ ವೈಟ್ ಸ್ಟೋನ್ಸ್ ಅಲ್ಲಿ ಫ್ಯಾನ್ಸಿ ಡಿಸೈನ್ ಪೆಂಡೆಂಟ್ ಬರುತ್ತೆ. ನೀವು ಬೇಕಿದ್ರೆ ಇದನ್ನ ಡೈಮಂಡ್ ಅಲ್ಲಿ ಕೂಡ ಮಾಡಿಸ್ಕೋಬಹುದು. ಪೆಂಡೆಂಟ್ ಡಿಸೈನ್ಸ್ ಅಲ್ಲೂ ಅಷ್ಟೇ ಸಾಕಷ್ಟು ವೆರೈಟಿ ಆಗಿರುವಂತಹ ಕಲೆಕ್ಷನ್ಸ್ ಈ ಒಂದು ಜ್ಯುವೆಲರಿ ಶಾಪ್ ನಲ್ಲಿ ಅವೈಲಬಲ್ ಇರುತ್ತೆ. ಇದರ ವೆಯ್ಟ್ 15 ಗ್ರಾಮ್ಸ್ ಇರುವಂತದ್ದು. ಹಾಗೇನೆ ಇಲ್ಲಿ ನಿಮ್ಗೆ ಹೊಸದಾಗಿ ಬಂದಿರುವಂತಹ ಲೇಟೆಸ್ಟ್ ಮೋಪ್ ಡಿಸೈನ್ಸ್ ಗಳನ್ನ ತೋರಿಸ್ತಾ ಇದ್ದೀನಿ. ಎಲ್ಲದರಲ್ಲೂ ಕೂಡ ವೈಟ್ ಸ್ಟೋನ್ಸ್ ಅನ್ನ ಬಳಸಿದ್ದಾರೆ. With Lakshmi and peacock design ಕೂಡ ಇದೆ. ನಿಮ್ಗೆ ಇಷ್ಟವಾದ ಮೋಪ್ ಡಿಸೈನ್ಸ್ ಅಲ್ಲಿ ಮಾಂಗಲ್ಯ ಚೈನ್ ಕಸ್ಟಮೈಸ್ ಮಾಡಿಸ್ಕೋಬಹುದು. ಇದರ weight around 6 to 8 grams range ಅಲ್ಲಿ ಬರುತ್ತೆ.
ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಮಾಂಗಲ್ಯ ಚೈನ್ ಡಿಸೈನ್ಸ್ ಎಲ್ಲವೂ ಕೂಡ ಚಾಮುಂಡೇಶ್ವರಿ ಗೋಲ್ಡ್ ಮೈಸೂರು ಶಾಪಿಂದ ತೋರಿಸಿರೋದು. ಈ ಒಂದು ಡಿಸೈನ್ಗಳಲ್ಲಿ ನಿಮ್ಗೆ ಯಾವ್ದಾದ್ರೂ ಇಷ್ಟ ಆಗಿದ್ರೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. ಹಾಗೇನೆ ಎಲ್ಲಾ ರೀತಿಯ ಜ್ಯುವೆಲ್ರಿಗಳು ಈ ಒಂದು ಶಾಪ್ನಲ್ಲಿ ಸಿಗುತ್ತೆ. ಹೆಚ್ಚಿನ ಡೀಟೇಲ್ಸ್ಗಾಗಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಬಹುದು. ಹೋಪ್ ನಿಮಗೆ ಇವತ್ತಿನ ಜ್ಯುವೆಲ್ರಿ ಕಲೆಕ್ಷನ್ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ತರ ಮತ್ತಷ್ಟು ಹೊಸ ಡಿಸೈನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.